ಸಾವಿರ ಇಸ್ಕೊಂಡ್ರ ಕಂದಾಯ ರಸೀತಿನೇ ಕೊಟ್ಟಿಲ್ಲ. ಕಂದಾಯ ರಸೀತಿ ಕೇಳಕ್ ಹೋದ PDO ತಪ್ಪದ, ನಿನ್ ನಂಬರ್ ತಪ್ಪದ ಅವ.
ಹೇಳಿ ನಿಮ್ಗೆ ಬರೋದು JCBಗಳು ಕೆಲಸ ಮಾಡಿದಾಗ ಆದಷ್ಟು ಎಲ್ಲಿ ಯೂಸ್ ಮಾಡ್ಬೇಕೋ ಮಾಡ್ಕೊಂಡು ಎಲ್ಲ ಕಡೆನೂ JCBನೇ ಮಾಡಿದ್ರೆ ಏನ್ ಕೇಳಕ್ ನಮ್ಗೆ ಹಕ್ಕಿಲ್ವಾ? ನಮ್ ದುಡ್ಡಲ್ವಾ ಅದು? ಇಷ್ಟ ಬಂದ ಮಾಡಿದ್ರೆ ನಾ ಮಾಡಿದ್ರು ಅಷ್ಟೇ, ನನಗೆ ಕೊಂಬಿಲ್ಲ, ನಾ ಮಾಡಿದ್ರು ತಪ್ಪೆ. ಕರೆಕ್ಟಾಗಿರ್ಬೇಕು ಕೆಲಸಗಳು. ಒಂಬತ್ತು ಬರೀ, ಒಂಬತ್ತು ಬರೀರಿ. ಅದ್ರ ಆದಾಗ ನಿಮ್ಮ ಕಳಪೆ ಕಾಮಗಾರಿ ಇದ್ದಾಗ ಒಂಬತ್ತು ಒಂದು ಕಾಪಿ ಹಾಕಿ ಬರೀರಿ. ನೀವುಗಳು ಕೊಡಿ ಲೆಟರ್ನಲ್ಲಿ, ಅದೇನಾದ್ರು ಮಾಡಿ ನೀವು ಕೊಡಿ ಒಂಬತ್ತು ಮನ್ಗೆ, ಅದೇನಾದ್ರು ಮಾಡಿ ಆಮೇಲೆ ಮುಂದಕ್ಕೆ ಹೋಗೋ COನೋ DCಗೋ ಏನೋ ಮಾಡೋ. ನೀರಿನ ದುಡ್ಡು ಕಳ್ಸ್ಕೋಬೇಕಾ ಸರ್ಕಾರಗಳು? ಎನಿಮೆ ಗೊತ್ತು ಅಂದ್ರೆ ಆಗಲ್ಲ ಕಟ್ಟಕ. ನೀವು ನೀರು ನೀವು ಏನೋ ಏನೋ ಸಿಟಿನ ಇದು ಇಬ್ರಿ ನೀರು ಕುಡ್ಕೊಂಡು ಇದ್ಕೊಳಕ ದನಗಳ ನೀರು ಕುಡಿಸ್ಬೇಕು. ಒಂದೊಂದು ಹತ್ತ ಚೆಲ್ಗ ಕುಡಿತಾವ ದನ, ಎಲ್ಲಿ ಕಟ್ಟಕತ್ತು ರೈತರು, ಎಲ್ಲಿ ಕಟ್ಟಕತ್ತು? ಅವೆಲ್ಲ ನೀವು ನಾವು ಹೇಳ್ತೀವಿ ಬರೀ ನೀವು ಅದಾವ ಆಗಲ್ಲ, ರೈತರು ತೊಂದರೆ ಇದೆ, ನೀರಿಗೂ ದುಡ್ಡು ಕೇಳ, ನೀರಿಗೂ ದುಡ್ಡು ಕೇಳಿದ್ಮೇಲೆ ಯಾವ ಸರ್ಕಾರಗಳಿವು? ನೀರಿಗೆ ದುಡ್ಡು ಕೇಳಿದ್ಮೇಲೆ ಸರ್ಕಾರನ ಇದು ಅದೆಲ್ಲ ಕಟ್ಟಕ್ಕಾಗಲ್ಲ ಅಂತ ಬರೀರಿ, ಅದು ಬರೀರಿ. ಮತ್ತೆ ಈಗ ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ CO ನೀವು ಬರೀರಿ, ಬರೀ ಕೊಡ್ತಾರೆ ಇವತ್ತು ಕಂಪ್ಲೇಂಟ್. ಅವ್ರು ಒಂದು ಕಂಪ್ಲೇಂಟ್ ಬರ್ಕೊಡ್ರಿ PDOಗೆ, ಅದ್ರ ಕಾಪಿನ COಗೆ ಹಾಕಿ, ನಾ ಹೇಳೋ COಗೆ ಹೇಳೋ ಅಲ್ಲಿ ಅದ ಇಲ್ಲಿ ಹೇಳ್ಬಿಟ್ರು ಅವ್ರೇನು ತಪ್ಪು ಒಪ್ಕೊಳ್ಳಲ್ಲ, ಅವರು ದುಡ್ಡೇ ಕೊಟ್ಟಿಲ್ಲ ಅಂದ್ರಲ್ಲ ಇವರು.
ಊರ್ನ ಡೆವಲಪ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಹಾಗೆ ನಮ್ಮ ಮಕ್ಕಳು ಅಂತ ಇದಾವೆ, ಎಷ್ಟು 161 ಮಕ್ಕಳು ಸ್ಟ್ರೆಂತ್ ಇದೆ. ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಹೊನ್ನೂರು ಪ್ರಕಾಶ್ ಅವರು ಸ್ವಲ್ಪ ಜಾಸ್ತಿ ಕೇರ್ ತಗೊಂಡು ಈ ಕೆಲಸ ನಮ್ಗೆ ಸ್ವಲ್ಪ ಮಾಡಿಸ್ಕೊಡ್ಬೇಕು ಅಂತ ಈ ಮೂಲಕ ನಿಮ್ಗೆ ಮನವಿ ಮಾಡ್ತೀನಿ ಸರ್.
ಇಲ್ಲ. ಇನ್ಮೇಲೆ ರೈತರು ಕಂಡ್ರೆ ಒಂದು ಸೌಜನ್ಯದಿಂದ ನಡ್ಕೊಳ್ಳಿ, ಈ ಸಮಸ್ಯೆಗಳಿಗೆ ಬರಲ್ಲ. ಅಲ್ಲಿ ಎಲ್ಲರೂ ನಾವೇನು ದೇವಮಾನರಲ್ಲ. ಈಗ ಅನ್ಬಿಟ್ಟಾಗೆ ಮುಗಿಸಕ್ ಅವಕ್ಕೆಲ್ಲ ಟೈಮು ಕಾಲ ಮತ್ತೆ ಈಗ ಅವ್ರಿಗೆ ಗೊತ್ತಿಲ್ಲ, ಅದು ನನಗೆ ಮಾಡ್ಕೊಡಿ ಅಂತಾರೆ. ಈಗ ಎಲ್ರಿಗೂ ಕಾನೂನು ತಿಳುವಳಿಕೆ ಇರಲ್ಲ. ಯಾವಾಗ ನಂಗೆ PDO ಮಾಡ್ಕೊಡಲ್ಲ ಅಂತಾರೆ, ಅವ್ರಿಗೆ ಗೊತ್ತಿಲ್ಲ ನಮ್ಮ ತಂದೆ ಮಾಡಿ ನಮ್ಮ ತಂದೆಯಿಂದ ನಂಗೆ ಬರ್ಬೇಕು ಅಂತ. ಒಂದಷ್ಟು ಕಾನೂನು ತಿಳುವಳಿಕೆ ಎಲ್ಲರಿಗೂ ಇರಲ್ಲ. ಈಗ ನೀವು ತಿರ್ಗಾ ನೀವೆಲ್ಲ ಓದಿದ್ರಿ, ಟ್ರೈನಿಂಗ್ ಎಲ್ಲರಿಗೂ ಗೊತ್ತು. ನಾವೇನು ಓದಿಲ್ಲ, ನಾವ್ಯಾರು ಓದಿಲ್ಲ, ನಮ್ಗೆ ಗೊತ್ತಿರೋ ವಿಷಯಗಳು ಕೇಳ್ತಾರೆ. ಹಾಗಾಗಿ ಕೇಳದೆ ಒಂದು ದೊಡ್ಡ ಸಮಸ್ಯೆ ಇಲ್ಲ, ಅದೇ ದೊಡ್ಡ ಸಮಸ್ಯೆ ಇಲ್ಲ. ನೀವು ಆ ಕೆಲಸಗಳನ್ನ ಮಾಡಿ ಮಾಡಿ ಮುಗಿಸಿ ಅಷ್ಟೇ.
ಸರ್ಕಾರದಿಂದ ಸ್ಟಾಪ್ ಮಾಡಿದ್ರು, ರೆವೆನ್ಯೂ ಮಾಡಕ್ ಬರ್ತಿಲ್ಲ. ಆಮೇಲೆ ಏನ್ ಮಾಡಿದ್ರು, ಇವ್ರು ಪಂಚಾಯತಿ ಬಂದಾಗ ಈ ಫೈಲ್ ನೋಡಿದಾಗ ನಮ್ಮ ಮೆಂಬರ್ ವೆಂಕಟೇಶ್ ಇದ್ದಾರೆ, ಅವ್ರು ಏನ್ ಮಾಡಿದ್ದಾರೆ, ಇವ್ರದ್ದು ಹಕ್ಕುಪತ್ರ ಇದೆ, ನೀವು ರೆವೆನ್ಯೂ ಮಾಡಕ್ಕಲ್ಲ 911 ಮಾಡ್ಬೋದು, ಹಕ್ಕುಪತ್ರ ಇದೆ ಮಾಡ್ಕೊಡಿ ಅಂದ್ರು. ಆಗ ಅವ್ರು ಹಕ್ಕುಪತ್ರ ತಂದ್ಕೊಡಿ ಸರ್, ಹಕ್ಕುಪತ್ರ ತಂದ್ಕೊಟ್ರು ನಮ್ಗೆ. ತಂದು.
ಏನಾಯ್ತು ಈಗ ಇವ್ರ ಮೇಲೆ ಒಂದು ಕಂಪ್ಲೇಂಟ್, ಏನೋ ಸಂಪತ್ತಿನ ಮೇಲೆ ಒಂದು ಕಂಪ್ಲೇಂಟ್, ಮತ್ತೆ ಈ ಸಮಸ್ಯೆಗಳು, ಮತ್ತೆ ಮೇಜರು ನಮಗ್ ಗೊತ್ತಿರೋ ಪ್ರಕಾರ ಏನಿಲ್ಲ JCBಗಳು ಅವ್ರು ಕೊಡಿದ್ರೆ ನೀವು ಅಲ್ಲೇ ನಿಂತ್ಕೊಂಡು ಫೋಟೋ ಹೊಡೆದ್ರೆ GPS photo ಬರ್ತದೆ, ತಕ್ಷಣ COಗೆ ಹಾಕಿ ಒಂಬತ್ತು ಕೊಡಿ. ಅರ್ಥ ಆಯ್ತಾ ನಿಮ್ಗೆ?
ಹಾ, ನೀವು ಗೊತ್ತೇ ಇರ್ತಾರೆ ಕೆಲಸ ಮಾಡೋದು. ನಿಮ್ಗೆ ಯಾಕೆ ಕೊಡ್ಬೇಕು? ನಿಮ್ಗೆ ಊರಿಗೆ ಕೆಲಸ ಮಾಡ್ತಾರೆ ಎಲ್ಲಿಂದ ಗೊತ್ತಿರುತ್ತೆ ನಿಮ್ಗೆ, ಅದರಿಂದ ಅವಶ್ಯಕತೆ ಇಲ್ಲ ನಿಮ್ಗೆ ಕೊಡ್ಬೇಕಾದ್ರೆ. ಅದು ಸಿ ಹೋದ್ರೆ DS ಹೋಯ್ತದೆ ಹೋಗಿ ಆವತ್ತನೇ ಇಷ್ಟ ಆಗೋದಲ್ವಾ? ಮುಗಿಸವ ಅಲ್ವಾ? ಆ ಕೇಳೋದ್ರಲ್ಲಿ ಮಾಡ್ಕೊ.
ಅದನ್ನ ಕಲೀರಿ, ಶಾಂತಿನ ಕಾಪಾಡೋದ್ ಕಲೀರಿ, ಶಿಸ್ತಿನ ಕಾಪಾಡೋದ್ ಕಲೀರಿ. ಅಧಿಕಾರಿಗಳಿಗಾಗ್ಲಿ ನಾಗರಿಕರಿಗಾಗ್ಲಿ ಏಕವಚನವನ್ನ ಪ್ರಯೋಗ ಮಾಡಬೇಡಿ. ಕೊಡಪ್ಪ ಕಂದಾಯ ಕಟ್ಟಪ್ಪ ಕೊಡೋಣ ಕಟ್ಟಕಂತ 2,500 ಈಸ್ಕೊಂಡು 5 ರೂಪಾಯಿ ಬಿಲ್ ಹಾಕದ. ಆಯ್ತಾ? ಅದೊಂದಾಯ್ತು.
ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಾಮೂಹಿಕ ನಾಯಕತ್ವ.